Hi, welcome back to YouTube channel Mahakali ಕೈ ರುಚಿಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತು ನಾನು ಅಕ್ಕಿ ಚಕ್ಕುಲಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ.
ನೋಡಿ, ಇಲ್ಲಿ ಚಕ್ಲಿ ಮಾಡಲಿಕ್ಕೆ ಅರ್ಧ ಬೌಲು ಪುಟಾಣಿ ತೊಗೊಂಡಿದ್ದೇನೆ ಫ್ರೆಂಡ್ಸ. ಅದನ್ನೀಗ ನಾನು ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ. ನೈಸಾಗಿ ಹಿಟ್ಟಾಗಬೇಕು ಅಷ್ಟು ನಾನೀಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ಅರ್ಧ ಬೌಲು ಮಿಕ್ಸಿ ಮಾಡಿದ್ನೆಲ್ಲ ಪುಟಾಣಿ, ಅದನ್ನು ಹಾಕೋತೇನೆ. ತುಂಬ ನೈಸಾಗಿದೆ. ನಿಮಗೆ ಎಲ್ಲರೂ ಕಾಳು ಕಾಳು ಅನಿಸಿದ್ರೆ ಇದನ್ನು ಗಾಳಿಸ್ಕೋಬೋದು. ನಾನು ನೈಸಾಗಿದೆ, ತುಂಬ ನೈಸಾಗಿದೆ, ಅದಕ್ಕಾಗಿ ಹಾಗೆ ಹಾಕಿದ್ದೀನಿ. ಇಲ್ಲಾಂದರೆ ನೀವು ಗಾಳಿಸ್ಕೋಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ, ಅರ್ಧ ಬೌಲ್ ಪುಟಾಣಿ ಹಿಟ್ಟಿಗೆ ಒಂದು ಬೌಲು ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಒಂದು ಬೌಲು ಅಕ್ಕಿ ಹಿಟ್ಟು ಸಾಕು. ಒಂದು ಕೆ ಜಿಗೆ ಅರ್ಧ ಕೆ ಜಿ ಪುಟಾಣಿ ಸಾಕು. ಈಗ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಓಂಕಾಳನ್ನು ಹಾಕ್ತಾ ಇದ್ದೀನಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರನ್ನು ಕೂಡ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ನಿಮಗೆ ನೋಡ್ಕೊಂಡು ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಇಲ್ಲಿ ಸೇರಿಸ್ಕೊತೀನಿ. ನೋಡ್ಕೊ, ಉಪ್ಪು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ಸಿಂಪಲ್ಲಾಗಿ ಮನೆಯಲ್ಲಿ ಅಕ್ಕಿ ಹಿಟ್ಟಿದ್ರೆ ಈ ಥರ ನಾವು ಚಕ್ಲಿ ಮಾಡ್ಬೋದು. ಹೇಗೆ ಅಂತೇಳಿ ತೋರಿಸ್ತೀನಿ ಬನ್ನಿ. ಈಗ ನೋಡಿ, ಇಲ್ಲಿ ಎಲ್ಲ ಪದಾರ್ಥ ಹಾಕಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ನಾನಿಲ್ಲಿ ಕಾಯ್ದಿರುವಂಥ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಒಂದೆರಡು ಟೇಬಲ್ ಸ್ಪೂನ್ನಷ್ಟು ಕಾಯ್ತಾ ಇರುವಂಥ ಎಣ್ಣೆನೇ ಹಾಕಿದ್ದೀನಿ. ಇದು ಈಗ ಎಣ್ಣೆ ಸುಡ್ತದೆ, ಸ್ವಲ್ಪ ಬಿಟ್ಟು ನಾವು ಮಿಕ್ಸ್ ಮಾಡೋಣ. ನೋಡಿ, ಈಗ ಮಿಕ್ಸ್ ಮಾಡ್ತಾ ಹೋಗ್ತೀನಿ ನಾನು. ಕೈ ಸುಡ್ತದೆ, ನೋಡ್ಕೊಂಡು ನೀವು ಇದನ್ನು ಮಾಡಿ. ಹಾಗೆ ಎಣ್ಣೆ ಕಾದಿರೋದ್ರಿಂದ ಸುಡ್ತದೆ. ನೋಡಿ, ಈ ಥರ ನಾವೀಗ ಮಿಕ್ಸ್ ಮಾಡ್ತಾ ಹೋಗಬೇಕು. ನೋಡಿ, ಈಗ ಈ ಥರ ನಮಗೆ ಉಂಡೆ ಕಟ್ಟಿದರೆ ಉಂಡೆ ಥರ ಆಗಬೇಕು. ಈ ಥರ ಅಂದರೆ ನಮಗೆ ಕರೆಕ್ಟ್ ಇದೆ ಹದ ಅಂಥೇಳಿ ಗೊತ್ತಾಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಗಟ್ಟಿಯಾಗಿ ಕಲಸ್ಕೊತೇನೆ. ಚೆನ್ನಾಗಿ ಗಟ್ಟಿಯಾಗಿ ಕಲಸ್ಬೇಕಾಗತ್ತೆ. ಇದನ್ನು ನಾನು ಕಲಿಸ್ತೇನೆ. ಈಗ ನೋಡಿ, ನಾನು ಈ ಹದದಲ್ಲೀಗ ಕಲಸಿ ಇಟ್ಟಿದ್ದೇನೆ ಫ್ರೆಂಡ್ಸ. ಒಂದು ನಿಮಿಷ ಬಿಡ್ತೇನೆ, ಯಾಕಂದರೆ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ ಅಷ್ಟರಲ್ಲಿ. ನೋಡಿ, ಎಣ್ಣೆ ಕೂಡ ಕಾಯ್ಲಿಕ್ಕಿಟ್ಟೆ ಫ್ರೆಂಡ್ಸ. ಕಾಯ್ಲಿ ಅಷ್ಟರಲ್ಲಿ ಚಕ್ಲಿ ಒತ್ಕೊಂಡು ನಾವು. ನೋಡಿ, ನನ್ನ ಹತ್ರ ಇದು ಮರದ್ದು ಚಕ್ಕಲಿ ಒತ್ತೋದಿದೆ, ಚಕ್ಲಿ ಮಣಿ. ಇದು ಚಕ್ಲಿ ಮಣಿ ಗೊತ್ತಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ತಾಗಿಸಿದ್ದೀನಿ ನಾನು ಇಲ್ಲಿ. ಇಲ್ಲಿ ಒಳಗಡೆ ಕೂಡ ಇವಕ್ಕೂ ಸ್ವಲ್ಪ ಎಣ್ಣೆ ಈ ಥರ ತಾಗಿಸ್ಕೊಂಡ್ಬಿಡ್ತೇನೆ. ಈಗ ಇದನ್ನು ಟೈಟ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ನೋಡಿ ಈಗ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ನಾನಿಲ್ಲಿ ಎಣ್ಣೆ ಹಚ್ಕೊಂಡ್ಬಿಡ್ತೀನಿ. ಇದು ಚಪಾತಿ ಮಾಡೋ ತಗಡು. ನಿಮ್ಮ ಹತ್ರ ಈ ಥರ ಇಲ್ಲ ಅಂದರೆ ನೀವು ಏನು ಮಾಡಿ, ಇದು ಹೋಳಿಗೆ ಸೀಟ್ ಬರುತ್ತಲ್ಲ, ಅದ್ರ ಮೇಲಾದ್ರೂ ನೀವು ಚಕ್ಕುಲಿ ಒತ್ಕೋಬೋದು, ಇಲ್ಲ ಡೈರೆಕ್ಟಾಗಿ ಎಣ್ಣೆಯಲ್ಲಿ ಕೂಡ ಒತ್ಕೋಬೋದು. ಎಣ್ಣೆಯಲ್ಲಿ ಒತ್ತಿದ್ದು ಅಷ್ಟು ಸರಿಯಾಗಲ್ಲ ಫ್ರೆಂಡ್ಸ್ ಅದು. ಅದಕ್ಕಾಗಿ ನಾನು ಇದರಲ್ಲಿ ಎಷ್ಟು ಹಿಡಿಯುತ್ತೆ ನೋಡಿ ಅಷ್ಟು ಹಿಟ್ಟನ್ನು ನಾನಿಲ್ಲಿ ತಗೊಂಡು ಈ ಥರ ಉಂಡೆ ಮಾಡಿ ಹಾಕೋತೇನೆ. ನೋಡಿ ಇದರಲ್ಲಿ ಎಷ್ಟು ಹಿಡಿಯುತ್ತೆ ಅಷ್ಟನ್ನು ಎಷ್ಟು ನೋಡಿ ಇಲ್ಲಿ ಯಾವ ಥರ ನಮಗೆ ಚಕ್ಕುಲಿ ಬೇಕು ನೋಡಿ ಆ ಥರ ನಾವು ಎಷ್ಟು ಸ ರೌಂಡ್ ಬೇಕು ನೋಡಿಕೊಂಡು ನೀವು ಕರ್ಕೋಬೋದು, ಈ ಇಲ್ಲಿ ಹೆಚ್ಚಿಕೋಬೋದು. ನೋಡಿ ನಾನು ನಾಲ್ಕು ರೌಂಡ್ದು ಚಕ್ಕುಲಿ ಹಾಕಿದ್ದೇನೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದೇ ಮೆಜರ್ಮೆಂಟಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ನೋಡಿ, ಸಖತ್ತಾಗಿದೆ ಫ್ರೆಂಡ್ಸ. ನಾನು ಇದೇ ಥರ ಎಲ್ಲವನ್ನು ಮಾಡಿ ಇಟ್ಕೋತೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ಲ. ಈಗ ನಾನು ಎಣ್ಣೆಯಲ್ಲಿ ಕರಿತೇನೆ. ಎಣ್ಣೆ ಕಾದಿದೆ ನೋಡೋಣ ಬನ್ನಿ. ನೋಡಿ ಎಣ್ಣೆ ಕೂಡ ಕಾದಿದೆ. ಇಲ್ಲಿ ನಾವು ಮಾಡಿಟ್ಟಿರೋಂಥ ಚಕ್ಲಿ ಕೂಡ ಹಾಕ್ತೇನೆ ಒಂದೊಂದೇ. ನೋಡಿ ಒಂದೊಂದಾಗೆ ಮಾಡಿಟ್ಟಿರೋಂಥ ಚಕ್ಲಿ ಕೂಡ ನಾನು ಹಾಕ್ತಾ ಹೋಗ್ತೇನೆ ನೋಡಿ. ನೋಡಿ ಈಗ ಇವು ಚೆನ್ನಾಗಿ ಕರೀಲಿ. ನೋಡಿ ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ಅದಾವ ನೋಡಿ, ಸಖತ್ತಾಗಿದಾವೆ ಫ್ರೆಂಡ್ಸ. ಇಷ್ಟು ಕರೀಲಿ ಇವು ಈಗ. ನೋಡಿ ಈಗ ತಿರುಗಿಸಿ ಹಾಕೋತೇನೆ ನಾನು ಒಂದೊಂದನೆ ಚೆನ್ನಾಗಿ. ಇವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಒಳಗಡೆ ಹಸಿ ಬಿಸಿ ಉಳಿಬಾರ್ದು. ಈ ಥರ ನೋಡಿ ಎಲ್ಲ ತಿರುಗಿಸಿ ಹಾಕಿದ್ದೇನೆ ಈಗ. ನೋಡಿ ಈಗ ಇವು ಚೆನ್ನಾಗಿ ಫ್ರೈ ಆಗ್ಯಾವು. ನಾನು ಒಂದೊಂದಾಗೆ ತಕ್ಕೊಂಡ್ಬಿಡ್ತೇನೆ ನೋಡಿ. ಗಾಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆಲ್ಲ. ತೆಗಿತೀನಿ ನಾನು ಒಂದೊಂದೇ ನೋಡಿ. ಈಗ ನಾನು ಉಳಿದಿರೋದನ್ನು ಕೂಡ ಎಲ್ಲವನ್ನು ಮಾಡಿದ ಮೇಲೆ ನಿಮಗೆ ತೋರಿಸ್ತೇನೆ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ ಚಕ್ಕುಲಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಸೂಪರ್ ಆಗಿದಾವೆಲ್ಲ ಚಕ್ಕುಲಿ, ಮಸ್ತಾಗಿದ್ದಾವೆ ಫ್ರೆಂಡ್ಸ. ನೋಡಿ ಕೇಳಿಸ್ತಿರ್ಬೋದು ಸೌಂಡು. ನೋಡಿ ಎಷ್ಟು ಚೆನ್ನಾಗಿ ತುಂಡಾಗ್ತಾ ಇದ್ದಾವೆ, ಮಸ್ತಾಗಿ ಸೂಪರಾಗಿ ಬಂದಿದ್ದಾವೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ಪ್ಲೀಸ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಮಹಾಂಕಾಳಿ ಕೈ ರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.